ಎಂಥ ರಾಜಕಾರಣದ ಅಸ್ತವ್ಯಸ್ತ ಆದಾಗ ಕೊಲ್ಲೂರಲ್ಲಿ ಹೋಗಿ ಚಂಡಿಯಾಗ ಮಾಡೋದು ಯಾಕೆಲ್ಲರೂ? ಧರ್ಮದಲ್ಲಿ ದೋಷ ಹುಟ್ಟುವುದು ಯಾವಾಗ? ಅದು ಹೀಗೆ ನಾಲೆಡ್ಜು ಡೈಲ್ಯೂಟ್ ಆಗ್ತಾ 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 ಅಲ್ವಾ? ಶಿವ, ವಿಷ್ಣು, ಬ್ರಹ್ಮ ಎಲ್ಲ ಹೋಗಿ ಕರೆದ್ರಲ್ಲ ಮಹಿಷನ ಉಪಟಳ ಸಹಿಸ್ಲಿಕ್ಕಾದಾಗ. ಶುರು ಮಾಡಿದಾಗಿದ್ದ ಸಿದ್ಧಾಂತ ಬೇರೆ, ಈಗಿನ ಕಮ್ಯುನಿಸಮಲ್ಲಿರೋ ಸಿದ್ಧಾಂತಗಳೇ ಬೇರೆ. ಈ ಜಗತ್ತನ್ನು ಸರಿ ಮಾಡಲಿಕ್ಕೆ ತಾಕತ್ತಿರೋದು ಶಕ್ತಿಗೆ ಮಾತ್ರ. ಹಾಗಾಗಿ ಎಲ್ಲ ಮಹಿಷಾಸುರ ಬಂದಾಗಲೂ ಎಲ್ಲ ದೇವತೆಗಳು ಓಡೋಗಿ ಒಬ್ಳನ್ನು ಕರೆದ್ರು. ಯಾರನ್ನ? ಶಕ್ತಿಯನ್ನು, ಆದಿಶಕ್ತಿಯನ್ನು. ಶಿವ, ವಿಷ್ಣು, ಬ್ರಹ್ಮ ಎಲ್ಲ ಹೋಗಿ ಕರೆದ್ರಲ್ಲ ಮಹಿಷನ ಉಪಟಳ ಸಹಿಸ್ಲಿಕ್ಕಾದಾಗ. ಹಾಗಾದರೆ ಶಕ್ತಿಗೆ ಸರಿ ಮಾಡ್ಲಿಕ್ಕೆ ತಾಕತ್ತಿರೋದು ಅವಳಿಗೆ ಅಂತ ಆಯ್ತಲ್ಲ ಅಲ್ವಾ? ಹ್ಞೂ ಎಂಥ ರಾಜಕಾರಣದ ಅಸ್ತವ್ಯಸ್ತ ಆದಾಗ ಕೊಲ್ಲೂರಲ್ಲಿ ಹೋಗಿ ಚಂಡಿಯಾಗ ಮಾಡೋದು ಯಾಕೆಲ್ಲರೂ ಅಲ್ವಾ? ಆ್ಯಕ್ಟರ್ಸ್ ಆಗಲಿ, ರಾಜಕಾರಣಿಗಳಾಗಲಿ ಶತಚಂಡಿ ಮಾಡೋದು ಯಾಕೆ ಕೊಲ್ಲೂರಲ್ಲಿ? ಅವಳೊಬ್ಬಳ ಕೈಲಿ ರಿಪೇರಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ಎಷ್ಟೋ ಜನ ಕುತ್ತಿಗೆಗೆ ಹಗ್ಗ ಬಂದಾಗ ಮೈಸೂರು ಚಾಮುಂಡಿ ಹತ್ರ ಹೋಗಿ ಮಂಡಿ ಊರೋದು ಯಾಕೆ? ಹಾಂ, ಅಂಥ ಶನಿ ಶಿವನಿಗೆ ಹಿಡಿದಾಗ ಕಪಾಲ ಹಿಡಿದು ಕಪಾಲ ಒಡೆದಾಕಿದ್ಯಾರು? ಅನ್ನಪೂರ್ಣೆ, ಅವಳೊಬ್ಳು ಶಕ್ತಿ. ಸೊ ಈ ಕಾನ್ಸೆಪ್ಟ್ ನಮಗೆ ತಲೆಗೆ ಹೋದರೆ ಎಲ್ಲೂ ಹೆಣ್ಣನ್ನು ಕೀಳಾಗಿ ಈ ಸೃಷ್ಟಿ ನೋಡಲಿಲ್ಲ. ಈ ಮಧ್ಯದಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ. ನಾನು ಶಾಸ್ತ್ರಗಳು, ನಮ್ಮ ಸನಾತನ ಧರ್ಮ ಹೆಣ್ಣನ್ನು ಎಲ್ಲಿಟ್ಟಿತ್ತು ಅನ್ನೋದಕ್ಕೆ ಸಾಕ್ಷಿ ಕೊಟ್ಟೆ. ಸತಿ ಸಾಗಮನ ಬಂದಿದ್ದೆ ಹೇಗೆ? ತನ್ನ ಪತಿಯೇ ಪರದೈವ ಅಂತ ಹೇಳಿ ಪಾರ್ವತಿ ಸತಿಯಾದವಳು ಅಗ್ನಿಘಾರಿ ಗಂಡನಿಗೋಸ್ಕರ ಪ್ರಾಣತ್ಯಾಗ ಮಾಡಿದ, ಅದು ಪ್ರೀತಿಯ ಪರಾಕಾಷ್ಠೆ. ಹ್ಞೂ ಅದಾದಮೇಲೆ ಏನು ಮಾಡಿದರು? ಅಂಧವಿಶ್ವಾಸಕ್ಕೆ ತಂದು ಹೆಂಡತಿಗೆ ಇಷ್ಟ ಇಲ್ಲ ಅಂದರೂ ಗಂಡನಿಗೋಸ್ಕರ ಹಾರಿಸಿದ್ರು. ಅದೆಲ್ಲ ತಪ್ಪೆ, ಅದು ಧರ್ಮದಲ್ಲಿರೋ ದೋಷಗಳು. ನಾನು ನಿಮಗೆ ಹೇಳಿದ್ದು ಧರ್ಮದಲ್ಲಿರೋ ಒಳ್ಳೆ ಗುಣಗಳನ್ನು. ಧರ್ಮದಲ್ಲಿ ದೋಷ ಹುಟ್ಟುವುದು ಯಾವಾಗ? ಅದು ಹೀಗೆ ನಾಲೆಡ್ಜು ಡೈಲ್ಯೂಟ್ ಆಗ್ತಾ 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 ಅಲ್ವಾ? ಅದು ಎಲ್ಲ ಧರ್ಮದಲ್ಲೂ ಆಗಿದೆ, ಅದು ಬರೀ ಸನಾತನ ಧರ್ಮದಲ್ಲಂತಲ್ಲ. ಎಲ್ಲ ಧರ್ಮದಲ್ಲಿ ಯಾವಾಗ ಜನರಲ್ಲಿ ತಪಸ್ಸು ಕಮ್ಮಿ ಆಗುತ್ತೋ, ಅಧ್ಯಯನ ಕಮ್ಮಿ ಆಗುತ್ತೋ, ಅನುಷ್ಠಾನ ಕಮ್ಮಿ ಆಗುತ್ತೋ, ವೈಚಾರಿಕತೆ ಕಮ್ಮಿ ಆಗುತ್ತೋ, ಚಿಂತನೆ ಕಮ್ಮಿ ಆಗುತ್ತೋ, ಮನೆಯಲ್ಲೂ ಧರ್ಮ ಡೈಲ್ಯೂಟ್ ಆಗುತ್ತೆ, ಪ್ರಪಂಚದಲ್ಲೂ ಡೈಲ್ಯೂಟ್ ಆಗ್ತದೆ. ಹೊಣೆ ಧರ್ಮದ ರಚನೆ ಮಾಡಿದ ಋಷಿಗಳದ್ದಲ್ಲ, ಧರ್ಮವನ್ನು ಆಚರಣೆ ಮಾಡಿದ್ದು ಧರ್ಮ ಏನು ಅಂತ ತಿಳಿದಿರೋ ಮೂರ್ಖರೇನು. ಹ್ಞೂ ಅದು ಇಸ್ಲಾಂ ಧರ್ಮ ಇರ್ಬೋದು, ಕ್ರಿಶ್ಚಿಯಾನಿಟಿ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಹಿಂದೂ ಸನಾತನ ಧರ್ಮ ಇರ್ಬೋದು, ವೀರಶೈವ ಧರ್ಮ ಇರ್ಬೋದು ಅಲ್ವಾ? ಹ್ಞೂ ಬಸವಣ್ಣ ಹೇಳಿದ ಸಿದ್ಧಾಂತ ಈಗ ಆ ಮಟ್ಟಕ್ಕಿರೋದು ಕಮ್ಮಿ.
ಹ್ಮ್ ನಾವೇ ನೋಡ್ಬೋದು. ಬುದ್ಧ ಹೇಳಿದ್ದ ತಪಸ್ಸು ಈಗ ಬೌದ್ಧ ಭಿಕ್ಷುಗಳಲ್ಲಿ ಕಮ್ಮಿ. ಆಚಾರ್ಯತ್ರಯರು ಹೇಳಿದ್ದ ಸನ್ಯಾಸ ಈಗ ಎಲ್ಲೋ ಬೆರಳೆಣಿಕೆ. ಜೈನ ಧರ್ಮದ ಆ ಅನುಷ್ಠಾನ, ಋಷಭನಾಥನ ನೇಮಿನಾಥನ ಅನುಷ್ಠಾನ ಈಗ ಬೆರಳೆಣಿಕೆ. ಕಾಲಧರ್ಮ ಅನ್ನೋದು ಹನ್ನೆರಡಿದ್ದ ಮುಳ್ಳ ಆರಿಗೆ ಬರ್ತಾ ವ್ಯತ್ಯಾಸ ಅರ್ಧ ಆಗಿದೆ ಅಂತ. ಯಾಕೆ ಹನ್ನೆರಡು ಇಲ್ಲ, ಈಗ ಆರೇ ಇರೋದು. ಆರಲ್ಲಿ ಒಳ್ಳೇದು ಹುಡುಕೋ ಪ್ರಯತ್ನ ಮಾಡಬೇಕಷ್ಟೆ. ಯಾಕೆ ಲೆನಿನ್ ಕಮ್ಯುನಿಸ್ಟನ್ನು ಶುರು ಮಾಡಿದಾಗಿದ್ದ ಸಿದ್ಧಾಂತ ಬೇರೆ, ಈಗಿನ ಕಮ್ಯುನಿಸಮಲ್ಲಿರೋ ಸಿದ್ಧಾಂತಗಳ ಬೇರೆ. ಹ್ಮ್ ಅಂಬೇಡ್ಕರ್ ಕೊಟ್ಟ ಸಿದ್ಧಾಂತ ಬೇರೆ, ಈಗ ಅಂಬೇಡ್ಕರ್ನ ಫಾಲೋವರ್ಸಲ್ಲಿ ಆ ಮಟ್ಟದ ಕ್ಲಾರಿಟಿಯನ್ನು ನೋಡೋದು ಕಷ್ಟ. ಎಲ್ಲೋ ಬೆರಳೆಣಿಕೆ ಇರ್ಬೋದು. ಹ್ಮ್ ಆಗಿನ ರಿಫಾರ್ಮರ್ಗಳು ಸೊಸೈಟಿಗೋಸ್ಕರ ಹೋರಾಟ ಮಾಡಿದ ಬ್ರಹ್ಮಶ್ರೀ ಗಾಂಧೀಜಿ ಅವರ ಸಿದ್ಧಾಂತಗಳಲ್ಲಿ ಈಗ ಅವರ ಫಾಲೋವರ್ಸಲ್ಲಿ ಅಷ್ಟು. ಯಾಕೆ ನಾನೇ ಹೇಳ್ತೀನಿ, ನನ್ನ ಗುರುಗಳ ಹತ್ರ ಇರೋ ನೂರು ಪರ್ಸೆಂಟ್ ಗುಣ ಎಲ್ಲ ನನ್ನ ಕೈಲಿ ಸಾಧ್ಯ ಇಲ್ಲ. ಈ ಫಾಲೋಸ್ ಟೂ ಥಿಂಗ್ಸ್, ಒಂದು ಪ್ರಾರ್ಥನೆ, ಒಂದು ಹ್ಯುಮ್ಯಾನಿಟಿ ಆ್ಯಂಡ್ ಸರ್ವೀಸ್.